ಕ್ಲಬ್ ಬೆಂಗಳೂರು ಕ್ಯಾಬಿನೆಟ್ ಸ್ಥಾಪನೆಯಲ್ಲಿ ಒಂದು ಎರಡು ಕೋಟಿ ರು ಸಮುದಾಯ ಸೇವಾ ಉಪಕ್ರಮಗಳನ್ನು ಅನಾವರಣಗೊಳಿಸಿದೆ ಜಿಲ್ಲಾ ಮುನ್ನೂರ ಹದಿನೇಳು ಅಭಿನವ್ನಲ್ಲಿ ಪರಿವರ್ತಕ ಸೇವಾ ಪಯಣವನ್ನು ಪ್ರಾರಂಭಿಸಿದೆ ಪ್ರಮುಖ ಮುಖ್ಯಾಂಶಗಳು ಲಯನ್ ರಾಜು ಚಂದ್ರಶೇಖರ್ ಮೊದಲ ಉಪ ಜಿಲ್ಲಾ ಗವರ್ನರ್ ಮತ್ತು ಎ ವಿಜಯಕುಮಾರ್ ಎರಡನೇ ಉಪ ಜಿಲ್ಲಾ ಗವರ್ನರ್ ಸೇರಿದಂತೆ ಪ್ರಮುಖ ಕ್ಯಾಬಿನೆಟ್ ನಾಯಕರ ಅಧಿಕೃತ ನೇಮಕಾತಿ ಆರೋಗ್ಯ ರಕ್ಷಣೆ ಶಿಕ್ಷಣ ಪರಿಸರ ಸಂರಕ್ಷಣೆ ಮತ್ತು ಸಾಮಾಜಿಕ ಕಲ್ಯಾಣದ ಮೇಲೆ ಕೇಂದ್ರೀಕರಿಸಿದ ಒಂದು ರೂಪೀಸ್ ಎರಡು ಕೋಟಿ ಮೌಲ್ಯದ ಸೇವಾ ಉಪಕ್ರಮಗಳಿಗೆ ಚಾಲನೆ ಜಿಲ್ಲೆಯಾದ್ಯಂತ ಸಮುದಾಯಗಳಿಗೆ ಪ್ರಯೋಜನವನ್ನು ನೀಡುತ್ತದೆ ಬೆಂಗಳೂರು ಆಗಸ್ಟ್ ಹತ್ತು ಎರಡು ಸಾವಿರ ಇಪ್ಪತ್ತೈದು ಲೆನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ ಮುನ್ನೂರ ಹದಿನೇಳು ಭಾನುವಾರ ಬೆಂಗಳೂರಿನ ಬಂಡ್ಸ್ ಸಂಘದಲ್ಲಿ ತನ್ನ ಅಭಿನವ್ ಕ್ಯಾಬಿನೆಟ್ ಅಧಿಕೃತ ನೇಮಕಾತಿಯನ್ನು ಆಯೋಜಿಸಿತು ಸದಸ್ಯರು ಗಣ್ಯರು ಮತ್ತು ಪಾಲುದಾರರನ್ನು ಒಟ್ಟುಗೂಡಿಸಿ ಒಂದು ಎರಡು ಕೋಟಿ ಮೌಲ್ಯದ ಸಮುದಾಯ ಸೇವಾ ಉಪಕ್ರಮಗಳನ್ನು ಪ್ರಾರಂಭಿಸಿತು ಜಿಲ್ಲಾ ಗವರ್ನರ್ ಲಯನ್ ಆಕಾಶೆ ಸುವರ್ಣ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಲಯನ್ ಚಂದ್ರಶೇಖರ್ ಅವರನ್ನು ಮೊದಲ ಉಪ ಜಿಲ್ಲಾ ಗವರ್ನರ್ ಆಗಿ ಮತ್ತು ಲಯನ್ ವಿಜಯಕುಮಾರ್ ಅವರನ್ನು ಎರಡನೇ ಉಪ ಜಿಲ್ಲಾ ಗವರ್ನರ್ ಆಗಿ ಅಧಿಕೃತವಾಗಿ ನೇಮಕ ಮಾಡಲಾಯಿತು ಜೊತೆಗೆ ಎರಡು ಸಾವಿರ ಇಪ್ಪತ್ತೈದು ಮೈನಸ್ ಇಪ್ಪತ್ತಾರುರ ಜಿಲ್ಲಾ ಸಚಿವ ಸಂಪುಟ ಮತ್ತು ಲಿಯೋ ಜಿಲ್ಲಾ ತಂಡದ ಪ್ರಸ್ತುತಿಯೂ ನಡೆಯಿತು ಈ ಕಾರ್ಯಕ್ರಮವು ಆರೋಗ್ಯ ರಕ್ಷಣೆ ಶಿಕ್ಷಣ ಸಮಾಜ ಕಲ್ಯಾಣ ಮತ್ತು ಜೀವನೋಪಾಯ ಬೆಂಬಲವನ್ನು ಗುರಿಯಾಗಿಟ್ಟುಕೊಂಡು ಹಲವಾರು ಪರಿಣಾಮಕಾರಿ ಸೇವಾ ಉಪಕ್ರಮಗಳನ್ನು ಎತ್ತಿ ತೋರಿಸಿತು ಇವುಗಳಲ್ಲಿ ಎಂಟು ಲಕ್ಷ ಮೌಲ್ಯದ ಇಪ್ಪತ್ತು ಲ್ಯಾಪ್ಟಾಪ್ಗಳ ವಿತರಣೆ ಎಂಟು ಲಕ್ಷ ಮೌಲ್ಯದ ವಿದ್ಯಾರ್ಥಿ ವೇತನಗಳು ಬಟ್ಟೆ ಚೀಲ ಮಾರಾಟ ಯಂತ್ರಗಳ ಸ್ಥಾಪನೆ ಮತ್ತು ನಾರಾಯಣ ಸೇವಾ ಸಂಸ್ಥಾನದ ಮೂಲಕ ಕೃತಕ ಅಂಗಗಳನ್ನು ಒದಗಿಸುವುದು ಸೇರಿವೆ ವಿಕಲಚೇತನ ವ್ಯಕ್ತಿಗಳನ್ನು ಸಬಲೀಕರಣಗೊಳಿಸಲು ಈ ಉಪಕ್ರಮವು ಸ್ವಯಂ ಉದ್ಯೋಗ ಕಾರ್ಯಕ್ರಮದ ಭಾಗವಾಗಿ ಎರಡು ಟಿವಿಎಸ್ ಜುಪಿಟರ್ ಸ್ಕೂಟರ್ಗಳು ಮತ್ತು ನಾಲ್ಕು ಎಲೆಕ್ಟ್ರಿಕ್ ಆಟೋಗಳನ್ನು ದಾನ ಮಾಡುವುದನ್ನು ಒಳಗೊಂಡಿದೆ ಜಿಲ್ಲಾ ಗವರ್ನರ್ ಲಯನ್ ಆಕಾಶ್ ಎ ಸುವರ್ಣ ತಮ್ಮ ಭಾಷಣದಲ್ಲಿ ಸೇವೆ ಮಾಡಿ ಮತ್ತು ಸಂತೋಷವಾಗಿರಿ ಎಂಬ ವರ್ಷದ ಮಾರ್ಗದರ್ಶಿ ತತ್ವವನ್ನು ಒತ್ತಿ ಹೇಳಿದರು ಅವರು ಹೇಳಿದರು ನಮ್ಮ ಉಪಕ್ರಮಗಳು ಬಲವಾದ ಹೆಚ್ಚು ಸಹಾನುಭೂತಿಯ ಸಮುದಾಯವನ್ನು ನಿರ್ಮಿಸುವ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತವೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಒದಗಿಸುವುದರಿಂದ ಹಿಡಿದು ನಿರ್ಣಾಯಕ ಆರೋಗ್ಯ ರಕ್ಷಣೆಯನ್ನು ಒದಗಿಸುವವರೆಗೆ ಇಂದು ಘೋಷಿಸಲಾದ ಪ್ರತಿಯೊಂದು ಯೋಜನೆಯು ಶಿಕ್ಷಣ ಗುಣಪಡಿಸುವುದು ಪೋಷಿಸುವುದು ಮತ್ತು ರಕ್ಷಿಸುವ ಪ್ರತಿಜ್ಞೆಯಾಗಿದೆ ಸೇವೆಯ ಮೂಲಕ ಜೀವನವನ್ನು ಪರಿವರ್ತಿಸಲು ನಾವು ಸಮರ್ಪಿತರಾಗಿದ್ದೇವೆ ಪ್ರತಿಯೊಂದು ಕ್ರಿಯೆಯು ಸಕಾರಾತ್ಮಕ ಬದಲಾವಣೆಯ ಪರಿಣಾಮವನ್ನು ಸೃಷ್ಟಿಸುತ್ತದೆ ಎಂದು ಖಚಿತಪಡಿಸಿಕೊಳ್ಳುತ್ತೇವೆ ಈ ಆರ್ಥಿಕ ಮೂರ್ ಏನೇನೆ ತಿಂಗಳಲ್ಲಿ ಆಗುವಂತದ್ದು ಸೇವಾ ಕಾರ್ಯಕ್ರಮಗಳು ಅದರದ್ದು ಕನಿಷ್ಠ ಪಕ್ಷ ಅದ್ರ ಬೆಲೆ ಬಂದ್ಬಿಟ್ಟು ಒನ್ ಪಾಯಿಂಟ್ ಫೋರ್ ಕ್ರೋರ್ಸ್ ನಾವು ಸರ್ವಿಸ್ ಆಕ್ಟಿವಿಟೀಸ್ ಹಮ್ಮಿಕೊಂಡಿದ್ದೀವಿ ಸೊ ಪ್ರಮುಖವಾಗಿ ಅದರಲ್ಲಿ ನಮ್ಮ ಮೆಟ್ರೋ ಸ್ಟೇಷನ್ ಅಲ್ಲಿ ಬೇಬಿ ಫೀಡಿಂಗ್ ಸೆಂಟರ್ ಮತ್ತೆ ಏಜ್ಡ್ ಮಹಿಳೆಯರಿಗೆ ಒಂದು ರೆಸ್ಟಿಂಗ್ ಪ್ಲೇಸ್ ಅಂತ ಒಂದು ನಾವು ಹಮ್ಮಿಕೊಂಡಿದ್ದೀವಿ ಮತ್ತೆ ಹಲವಾರು ಜಾಗದಲ್ಲಿ ಒಂದು ನಾಲ್ಕು ಜಾಗದಲ್ಲಿ ಎನ್ವೈರಮೆಂಟ್ ಫ್ರೆಂಡ್ಲಿ ಕ್ಲಾತ್ ಬ್ಯಾಗ್ ವೆಂಡಿಂಗ್ ಮಷೀನ್ ಅನ್ನು ನಾವು ಎಸ್ಟಾಬ್ಲಿಷ್ ಮಾಡ್ತೀವಿ ಎಸ್ಪೆಷಲಿ ಬಿ ಬಿ ಎಂ ಪಿ ಜೊತೆ ಸೇರಿ ಗಳಲ್ಲಿ ಆ ಒಂದು ವೆಂಡಿಂಗ್ ಮಷೀನ್ ಅದು ಅದು ಹತ್ತು ರೂಪಾಯಿ ಕಾಯಿನ್ ಹಾಕಿದ್ರೆ ಅದು ಕ್ಲಾತ್ ಬ್ಯಾಗ್ ಅನ್ನು ಕೊಡ್ತದೆ ಸೊ ಆ ಥರ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ಲಿಕ್ಕೆ ಅದೊಂದು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದೇವೆ ಮತ್ತೆ ನಮ್ಮ ಕ್ಯಾನ್ಸರ್ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಅಲ್ಲಿ ಕೀಮೋ ಡ್ರಾಪ್ಸ್ ಅಂತ ಬರ್ತದೆ ಪೇಡಿಯಾಟ್ರಿಕ್ ಪೀಡಿಯಾಟ್ರಿಕ್ ಅಂದ್ರೆ ಸಣ್ಣ ಮಕ್ಕಳು ಕ್ಯಾನ್ಸರ್ ಪೀಡಿತ ಆಗಿರೋ ಸಣ್ಣ ಮಕ್ಕಳಿಗೆ ಕೀಮೋ ಡ್ರಾಪ್ಸ್ ಅಂತ ಹೇಳ್ಬಿಟ್ಟು ಮೊದ್ಲು ಇಂಜೆಕ್ಷನ್ ಬರೋದು ಇವಾಗ ಡ್ರಾಪ್ಸ್ ಬರ್ತದೆ ಅದು ಬಾಯಲ್ಲೇ ಹಾಕಿ ಆ ಕೀಮೋ ಥೆರಪಿ ಮಾಡ್ತಾರೆ ಅಲ್ಲಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಸೊ ಆ ಒಂದು ಪ್ರಾಜೆಕ್ಟ್ಗೆ ನಾವು ಪೂರ್ತಿ ವರ್ಷ ಅವ್ರಿಗೆ ಆ ಕೀಮೋ ಡ್ರಾಪ್ಸ್ ಅಳವಡಿಸೋದು ಒಂದು ಕಾರ್ಯಕ್ರಮ ಮಾಡಿದೀವಿ ಸೊ ಅದು ಒಂದು ನಾಲ್ಕು ಲಕ್ಷ ರೂಪಾಯಿದು ಒಂದು ಡ್ರಾಪ್ಸ್ ಕೊಡ್ತೇವೆ ಅದಲ್ದಗೆ ನಮ್ಮ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ಬಿಟ್ಟು ನಾಲ್ಕು ಇ ಆಟೋ ರಿಕ್ಷಾ ಲೇಡೀಸ್ ಗೆ ನಾವು ಈ ಸತಿ ನಾವು ಡೊನೇಟ್ ಮಾಡ್ತೀವಿ ಅದು ನಾಲ್ಕು ನಾಲ್ಕು ಯಂಗ್ಸ್ ನಾಲ್ಕು ಲೇಡಿ ಗೆ ನಾವು ಈ ಒಂದು ನಾಲ್ಕು ಇ ಆಟೋ ರಿಕ್ಷಾನ ನಾವು ಕೊಡುವಂತ ಕಾರ್ಯಕ್ರಮ ಮಾಡಿದೀವಿ ಮತ್ತೆ ಅಂಜೋವರ್ಗೆ ಇಬ್ಬರು ಮಂದಿಗೆ ಆ ಟಿ ವಿ ಎಸ್ ಜುಪಿಟರ್ ತ್ರೀ ವೀಲರ್ ಸ್ಕೂಟರ್ ಅನ್ನ ನಾವು ಇವತ್ತು ಡೊನೇಟ್ ಮಾಡಿದ್ದೇವೆ ಇದೇ ತರ ಹಲವಾರು ಕಾರ್ಯಕ್ರಮ ನಾವು ನಡೆಸ್ತೇವೆ ಇನ್ನ ಜೂನ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ವರೆಗೂ ನಮ್ಮ ಕಾರ್ಯಕ್ರಮ ನಡೀತಾನೆ ಇರ್ತದೆ ಪ್ರಾರಂಭ ಅಷ್ಟೇ ಇನ್ನ ಕೊನೆವರೆಗೂ ಸುಮಾರು ಕಾರ್ಯಕ್ರಮಗಳು ಆಗ್ತದೆ ಮತ್ತೆ ನಮ್ದು ಇನ್ನೊಂದು ಪ್ರಮುಖವಾಗಿ ನಡೆಯುವ ಕಾರ್ಯಕ್ರಮ ಅಂದ್ರೆ ದಿನನಿತ್ಯ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೆ ಸಿ ಜನರಲ್ ಹಾಸ್ಪಿಟಲ್ ಅಲ್ಲಿ ಅಂಗರ್ ರಿಲೀಫ್ ಹಸಿವು ನಿವಾರಣೆ ಕಾರ್ಯಕ್ರಮ ನಾವು ಮಾಡ್ತೇವೆ ಸೊ ದಿನ ಇನ್ನೂರು ಜನಕ್ಕೆ ಮೀಲ್ಸ್ ಕೊಡ್ತೀವಿ ಸೊ ಅದು ಪ್ರತಿನಿತ್ಯ ನಡೀತದೆ ನೀವು ಒಮ್ಮೆ ಬರ್ಬೇಕಲ್ಲಿ ಬಂದು ನೋಡ್ಬೇಕು ಬಹಳ ಚೆನ್ನಾಗಿ ನಡೀತದೆ ಸತತವಾಗಿ ನಾಲ್ಕು ವರ್ಷದಿಂದ ನಡೀತಾ ಇದೆ ಅದು ಮತ್ತೆ ನಾವು ಮುಂದುವರಿಸ್ತಾ ಇದ್ದೀವಿ ನೀವೆಲ್ಲ ನೋಡಿರ್ಬಹುದು ಅದನ್ನ ಸೊ ಇದು ಒಂದು ಹಲವಾರು ಕಾರ್ಯಕ್ರಮ ನಮ್ದು ಸೊ ನಾವು ನಡೆಸ್ಕೊಂಡು ಹೋಗ್ತೀವಿ ಈ ತರ ನಮ್ದು ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ತ್ರೀ ಒನ್ ಸೆವೆನ್ ಎಫ್ ಮತ್ತೆ ನಮ್ದು ವಿಜನ್ ಕಾರ್ಯಕ್ರಮ ಆಗ್ಲಿ ಅದು ಒಂದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಒಂದೂವರೆ ಲಕ್ಷ ಜನಕ್ಕೆ ಈ ಸತಿ ನಾವು ಶಿಬಿರ ನಡೆಸ್ತೇವೆ ಪರೀಕ್ಷೆ ಮಾಡುವಂತದ್ದು ಸ್ಪೆಷಲಿ ಸ್ಕೂಲ್ ಮಕ್ಕಳಿಗೆ ಮತ್ತೆ ಡಯಾಬಿಟಿಸ್ ಅವೇರ್ನೆಸ್ ಈ ಸತಿ ಮಾಡಲ್ಲ ಉಚಿತವಾಗದು ಇವಾಗ ಪರೀಕ್ಷೆ ಮಾಡಿ ಅವ್ರಿಗೆ ಸಮಸ್ಯೆ ಇದ್ದಲ್ಲಿ ನಾವು ಉಚಿತವಾಗಿ ಕನ್ನಡಕವನ್ನು ಕೊಡುವಂತದ್ದು ಕಾರ್ಯಕ್ರಮ ಮಾಡ್ತೀವಿ ಸೊ ಇದು ನಮ್ಮ ಒಂದು ಕೆಲವು ಕಾರ್ಯಕ್ರಮ ಸುಮಾರು ಇದೆ ಏಳಿಕೆ ನಾವು ಇಷ್ಟು ಹೇಳಿದ್ದೀವಿ ಈ ಸತಿ ನಾವು ಹಣ ಸಂಗ್ರಹಣ ಸ್ವಲ್ಪ ಚೆನ್ನಾಗ್ ಆಗಿದೆ ಸಿ ಎಸ್ ಆರ್ ಅಮೌಂಟ್ ಸ್ವಲ್ಪ ನಮ್ಗೆ ನಮ್ ಕಾರ್ಯಕ್ರಮ ಹಳೆಯ ಕಾರ್ಯಕ್ರಮ ನೋಡಿ ಇನ್ನ ಜಾಸ್ತಿನೇ ನಮ್ಗೆ ಸಿ ಎಸ್ ಆರ್ ಸ್ವಲ್ಪ ಕೊಡುವಂತದ್ದು ಎಲ್ಲಾ ಈ ಕಂಪನಿಗಳೆಲ್ಲ ಎಲ್ಲ ಮುಂದ್ ಬಂದವೆ ಇನ್ನೂ ಬರ್ತದೆ ಕಾರ್ಯಕ್ರಮ ಅಂತೂ ಒಳ್ಳೇದ್ ರೀತಿಯಲ್ಲಿ ನಡ್ದೇ ನಡೀತದೆ ನಾವು ಅದನ್ನ ಸಾಧಿಸ್ತೀವಿ ಇವ್ರು ನಮ್ಮ ಮಿಸಸ್ ಲೈನ್ ಅಶ್ವಿನಿ ಸುವರ್ಣ ಅಂತ ಇವ್ರ ನಮ್ಮ ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಸೆಕ್ರೆಟರಿ ವಿಜಯ ಮೇಡಮ್ ಅಂತ ಸೊ ನಮ್ದೊಂದು ಕ್ಯಾಬಿನೆಟ್ ಟೀಮ್ ಐತೆ ಇವತ್ತ ಇನ್ಸ್ಟಾಲೇಷನ್ ಆಯ್ತು ನಾವೆಲ್ಲ ಸೇರಿ ಒಗ್ಗೂಡಿ ಒಂದು ಕೆಲಸ ಮಾಡುವಂತ ಕಾರ್ಯಕ್ರಮ ಮಾಡ್ತೀವಿ ಒಟ್ಟಲ್ಲಿ ನಮ್ಮ ದೇಹ ಬಂದ್ಬಿಟ್ಟು ಜನರ ಸಮಾಜಕ್ಕೆ ಒಂದು ಉದ್ಧಾರ ಆಗ್ಲಿ ಒಂದು ಒಳ್ಳೇದಾಗ್ಲಿ ಅಂತ ನಾವು ಕೆಲಸ ಮಾಡ್ತೀವಿ ನಾನು ಲೈನ್ ಆಕಾಶ ಸುವರ್ಣ ಅಂತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಡಿಸ್ಟ್ರಿಕ್ಟ್ ಗವರ್ನರ್ ಜಿಲ್ಲಾ ರಾಜ್ಯಪಾಲರ್ ಅಂತ ಏನು ಅಂತೀವಿ ನಾವು ಡಿಸ್ಟ್ರಿಕ್ಟ್ ಗವರ್ನರ್ ಅಂತೀವಿ ಸೊ ನನ್ನ ಅವಧಿ ಜೂನ್ ತರ್ಟಿತ್ ಎರಡ್ ಸಾವಿರದ ಇಪ್ಪತ್ತಾರು ವರೆಗೆ ಇವತ್ತು ಜುಲೈ ಫಸ್ಟ್ ಇಂದ ಸ್ಟಾರ್ಟ್ ಆಗುತ್ತೆ ಇವತ್ತು ನಮ್ಮ ಇನ್ಸ್ಟಾಲೇಷನ್ ಪ್ರೋಗ್ರಾಮ್ ಆಗಿದ್ದು ಸೊ ಆ ದಿಟ್ನಲ್ಲಿ ನಾವು ಎಲ್ಲ ಈ ಸೇವಾ ಕಾರ್ಯಕ್ರಮ ಕಾರ್ಯಕ್ರಮ ಮಾಡಿದ್ವಿ ಸೊ ನಿಮ್ಗೆಲ್ಲರಿಗೂ